ಮುಖ್ಯವಾಗಿ ರಾಜನಾಥ್ ಸಿಂಗ್ ಅವರು ಪ್ರಮುಖ ಮೂರು ಸೇನೆಗಳ ಮುಖ್ಯಸ್ಥರುಗಳ ಜೊತೆ ಸಭೆಯನ್ನ ಮಾಡಿದ್ದಾರೆ. ಜೊತೆಗೆ ಸಿ ಡಿ ಎಸ್ ಕೂಡ ಈ ಒಂದು ಸಭೆಯಲ್ಲಿದ್ರು. ಪ್ರಮುಖವಾಗಿ ಕಳೆದ ಎರಡು ದಿವಸಗಳಿಂದ ಆಗಿರುವಂತಹ ಬೆಳವಣಿಗೆಗಳನ್ನ ಅವಲೋಕನವನ್ನ ಮಾಡಿದ್ದಾರೆ. ಯಾವ್ಯಾವ ಗಡಿ ಭಾಗದ ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ಯಾವ ವಾಯು ನೆಲೆಗಳು ಮತ್ತೆ ಸೇನಾ ನೆಲೆಗಳ ಮೇಲೆ ದಾಳಿ ಆಗಿರುವಂತಹದ್ದು ಮತ್ತೆ ಅದನ್ನ ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು ಮತ್ತೆ ಪಾಕಿಸ್ತಾನಕ್ಕೆ ಹೇಗೆ ತಿರುಗೇಟನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಅವಲೋಕನವನ್ನ ಮಾಡಿದ್ದಾರೆ. ಮುಖ್ಯವಾಗಿ ಪಾಕಿಸ್ತಾನದ ಸ್ಟ್ರೆಂತ್ ಏನು ಅನ್ನುವಂಥದ್ದನ್ನು ಕೂಡ ಈ ಅವಲೋಕನವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಶತ್ರುವಿನ ಸ್ಟ್ರೆಂತ್ ಏನು ಅನ್ನುವಂಥದ್ದು ಗೊತ್ತಾಗ್ಬೇಕಾಗತ್ತೆ. ಹಾಗಾಗಿ ಸುದೀರ್ಘವಾದಂತಹ ಈ ಒಂದು ಚರ್ಚೆ ನಡೆದಿರುವಂತಹದ್ದು. ಪಾಕಿಸ್ತಾನ ಇನ್ನು ಎಷ್ಟು ಮಿಸೈಲ್ ಗಳನ್ನ ಹಾರಿಸಬಹುದು, ಇವತ್ತು ಒಂದ್ ವೇಳೆ ಪ್ರತಿಕ್ರಿಯೆಯನ್ನ ಕೊಟ್ರೆ ಪಾಕಿಸ್ತಾನ ಪ್ರತಿದಾಳಿಯನ್ನ ಮಾಡಿದ್ರೆ ಆ ಪ್ರತಿದಾಳಿ ಹೇಗಿರುತ್ತೆ, ಅದಕ್ಕೆ ನಾವು ಹೇಗೆ ಸಿದ್ಧರಾಗಿರ್ಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ನಡೆದಿರುವಂತಹದ್ದು. ಮುಖ್ಯವಾಗಿ ಈ ಗಡಿ ಭಾಗದ ರಾಜ್ಯಗಳಾಗಿರ್ಬೋದು, ಗಡಿ ಭಾಗದ ರಾಜ್ಯಗಳ ಜೊತೆಗೆ ದೆಹಲಿ, ಹರಿಯಾಣ, ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಉತ್ತರ ಪ್ರದೇಶ ಈ ರಾಜ್ಯದ ಈ ರಾಜ್ಯಕ್ಕೂ ಕೂಡ ಅಟ್ಯಾಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಇವುಗಳನ್ನು ಕೂಡ ಈ ರಾಜ್ಯದಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಬಿಗಿ ಭದ್ರತೆಯನ್ನ ನೋಡ್ಕೊಳ್ಬೇಕಾಗುತ್ತೆ. ಮತ್ತೆ ಪಾಕಿಸ್ತಾನದ ಯಾವುದೇ ದಾಳಿಯನ್ನ ಹೇಗೆ ಸಮರ್ಥವಾಗಿ ಎದುರಿಸುವಂತಹದ್ದು ಒಂದ್ ಕಡೆ ಆದ್ರೆ, ಮತ್ತೆ ಪಾಕಿಸ್ತಾನ ಒಂದು ದಾಳಿ ಮಾಡಿದ್ರೆ ಅದರ ಹತ್ತು ಪಟ್ಟು ದಾಳಿ ಮಾಡುವಂತಹ ಶಕ್ತಿ ಭಾರತೀಯ ಸೇನೆಗೆ ಇರುವಂತಹದ್ದು, ಅದನ್ನು ಕೂಡ ಈಗ ಪ್ಲಾನ್ ಮಾಡಿರುವಂತಹದ್ದು. ಮತ್ತೆ ಪಾಕಿಸ್ತಾನ ಇವತ್ ನಿನ್ನೆ ರಾತ್ರಿ ದಾಳಿ ಮಾಡಿದೆ ಅಂತಂದ್ರೆ ಇವತ್ತು ದಾಳಿ ಮಾಡಲ್ಲ ಅಂತಲ್ಲ, ಇವತ್ತು ಕೂಡ ದಾಳಿ ಮಾಡುತ್ತೆ, ನಾಳೆನೂ ಕೂಡ ದಾಳಿ ಮಾಡುತ್ತೆ. ಹೀಗಾಗಿ ಅದಕ್ಕೆ ಅದಕ್ಕೆ ಒಂದು ರೀತಿಯಾದ ಪ್ರಿಪ್ರೇಷನ್ ಬೇಕಾಗುತ್ತೆ. ಹಾಗಾಗಿ ಅದೆಲ್ಲವನ್ನು ಕೂಡ ಚರ್ಚೆ ಮಾಡಿರುವಂತಹದ್ದು. ಜೊತೆಗೆ Amit Shah ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿ ಎಸ್ ಎಫ್ ಹಾಗೂ C R P F ಡಿಜಿಗಳ ಜೊತೆ ಸಭೆಯನ್ನ ಮಾಡ್ತಾರೆ, ಮುಖ್ಯಸ್ಥರುಗಳ ಜೊತೆ ಸಭೆಯನ್ನ ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಾ ಆಗುವಂತಹದ್ದು ಗಡಿ ಭಾಗಗಳಿಗೆ ಹೆಚ್ಚಿನ ಪ್ಯಾರಾಮಿಲಿಟರಿ ಫೋರ್ಸ್ ಅನ್ನ ರವಾನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಜನರನ್ನ ರಕ್ಷಣೆ ಮಾಡಬೇಕಾಗುತ್ತೆ, ನಾಗರಿಕರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಥಳಾಂತರ ಮಾಡಬೇಕಾಗುತ್ತೆ, ಜೊತೆಗೆ ಪ್ರಮುಖ ಸ್ಥಾವರಗಳನ್ನ ರಕ್ಷಣೆ ಮಾಡಬೇಕಾಗುತ್ತೆ. ವಾಯುನೆಲೆ ಆಗಿರ್ಬೋದು, ಸೇನಾ ನೆಲೆಗಳಾಗಿರ್ಬೋದು, ಮತ್ತೆ ದೇಶದ ರಕ್ಷಣೆಗೆ ಸಂಬಂಧಪಟ್ಟಂತಹ ಸ್ಥಾವರಗಳಾಗಿರ್ಬೋದು, ಇವುಗಳನ್ನು ಕೂಡ ರಕ್ಷಣೆ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಡ್ಯಾಮ್ಗಳನ್ನ ರಕ್ಷಣೆ ಮಾಡಬೇಕಾಗುತ್ತೆ. ಹೀಗಾಗಿ ಅಲ್ಲಿ ಹೆಚ್ಚು ಹೆಚ್ಚು C R P F, B S F ಯೋಧರನ್ನ ನಿಯೋಜನೆ ಮಾಡಬೇಕಾಗುತ್ತೆ, ಮತ್ತೆ ಗಡಿಯನ್ನು ಕೂಡ ಕಾಯ್ಬೇಕಾಗುತ್ತೆ. ಹಾಗಾಗಿ ನೂರ ಮೂವತ್ತೇಳು ಕಂಪನಿಗಳನ್ನ ಹೆಚ್ಚುವರಿಯಾಗಿ ನಿಯೋಜನೆ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾಗಿ Amit Shah ಅವರು ಕೂಡ ಸಭೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ I P L ಪಂದ್ಯವನ್ನು ಕೂಡ ಅನಿರ್ದಿಷ್ಟ ಅವಧಿಗೆ ಮುಂದೂಡಿಕೆ ಮಾಡಲಾಗಿದೆ. ದೇಶ ಒಂದ್ ಕಡೆ ಯುದ್ಧದ ಭೀತಿಯಲ್ಲಿದ್ದಂತ ಸಂದರ್ಭದಲ್ಲಿ ಒಂದ್ ಕಡೆ ಮನೋರಂಜನೆ ಕೂಡ ನಡಿಬಾರ್ದು, ಇಂತಹ ಸಂದರ್ಭದಲ್ಲಿ ಒಂದ್ ಕಡೆ ಮನೋರಂಜನೆ ಇರಬಾರ್ದು. ಜೊತೆಗೆ ಕ್ರೀಡಾಂಗಣದಲ್ಲಿ I P L ಪಂದ್ಯ ಆಯೋಜನೆ ಆದ್ರೆ ಅದು ಕಂಟಕ ಕೂಡ ಇರುತ್ತೆ, ಯಾವಾಗ ಬೇಕಾದ್ರೂ ಶತ್ರುಗಳು ದಾಳಿ ಮಾಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಡೀ I P L ಪಂದ್ಯಾವಳಿಗಳನ್ನೇ ಅನಿರ್ದಿಷ್ಟವಾಗಿ ಮುಂದೂಡಿಕೆ ಮಾಡಲಾಗಿದೆ.